Hi everyone, I am Sharath. Welcome to my channel. ಇವತ್ತಿನ ಟಾಪಿಕ್ ಬಂದು ಚಿಕನ್. ಚಿಕನ್ ಅಂದ ತಕ್ಷಣ ನಮಗೆ ಫ್ಲ್ಯಾಶ್ ಆಗೋದು ಈ ಚಿಕನಿಂದ ಮಾಡಿರುವಂತಹ ಹಲವಾರು ವೆರೈಟಿಗಳು. ಆದರೆ ನಾವು ಈ ಚಿಕನ್ ಇಷ್ಟಪಟ್ಟು ತಿಂತೀವಿ, ಆದರೆ ಇದರ ಬಗ್ಗೆ ಉಪಯೋಗ ಏನು, ದುರುಪಯೋಗ ಏನು ಅಂತ ತಿಳ್ಕೊಳ್ದೆ ತಿಂತೀವಿ. ಇವತ್ತಿನ ದಿನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಉತ್ತಮ ಗುಣಮಟ್ಟದ ಪ್ರೋಟೀನ್, ಪ್ರೋಟೀನ್ನ ಮೂಲ, ಹೃದಯದ ಆರೋಗ್ಯ. ಹೌದು ಸ್ನೇಹಿತರೆ, ಚಿಕನ್ ತಿನ್ನುವುದರಿಂದ ಆಗುವ ಲಾಭಗಳೇನು, ತಿನ್ನುವ ವಿಧಾನ ಹೇಗಿರಬೇಕು, ಅತಿಯಾಗಿ ತಿನ್ನುವುದರಿಂದ ಏನಾಗುತ್ತದೆ ಅನ್ನೋದನ್ನ ನಾವು ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಚಿಕನ್ನ ವಿತೌಟ್ ಚಿಕನ್ ಅಂದ್ರೆ ಚರ್ಮರಹಿತ ಚಿಕನ್ ತಿನ್ನುವುದರಿಂದ ನಮ್ಮ ದೇಹಕ್ಕೆ ಬೇಕಾಗುವ ಪೋಷಕಾಂಶಗಳೆಲ್ಲ ದೊರೆಯುತ್ತದೆ. ಹಾಗೂ ನೀವಿಲ್ಲಿ ನೋಡ್ತಾ ಇರೋ ಹಾಗೆ ವರ್ಷಗಳ ವ್ಯತ್ಯಾಸದಲ್ಲಿ ಕೋಳಿಗಳ ಬೆಳವಣಿಗೆ ಹಂತಗಳನ್ನು ನಾವು ನೋಡ್ಬೋದು ಸ್ನೇಹಿತರೆ. 1957ರಲ್ಲಿ 1 kg near ಇದೆ. 1978ರಲ್ಲಿ 2000 kg near ಇದೆ. 2005ರಲ್ಲಿ 4000 ಎಬೋವ್ ಇದೆ. ಈ ಕೋಳಿಗಳು ವೇಗವಾಗಿ ಬೆಳೆಯೋದಕ್ಕೆ ಮತ್ತೆ ತೂಕ ಹೆಚ್ಚಿಸೋದಕ್ಕೆ ಮತ್ತೆ ರೋಗಗಳನ್ನು ತಡೆಯೋದಕ್ಕೆ ಈ ಕೋಳಿಗಳಲ್ಲಿ ಬಯೋಟಿನ್ ಅನ್ನೋ ಅಂಶನ ಇಂಜೆಕ್ಟ್ ಮಾಡ್ತಾರೆ. ಇದರಿಂದ ಕೋಳಿಗಳು ವೇಗವಾಗಿ ಬೆಳೀತವೆ, ತೂಕ ಹೆಚ್ಚಾಗ್ತವೆ. ಆದರೆ ಇದನ್ನು ತಿನ್ನುವಂತಹ ನಮ್ಗಳಿಗೆ ಆರೋಗ್ಯದ ಸಮಸ್ಯೆಗಳು ಉಂಟಾಗ್ತದೆ. ಹಾಗಾಗಿ ನಾವು ಇದನ್ನು ಹೇಗೆ ತಿನ್ನಬೇಕು ಅನ್ನೋದನ್ನ ರೀತಿನ ತಿಳ್ಕೋಬೇಕು. ವಿತ್ ಸ್ಕಿನ್ ಚಿಕನ್ ಸೇವಿಸುವುದರಿಂದ, ಹೌದು ಸ್ನೇಹಿತರೆ, ಈ ಚರ್ಮ ಸಹಿತ ಚಿಕನ್ನ ಸೇವಿಸುವುದರಿಂದ ನಮಗೆ ಆರೋಗ್ಯದಲ್ಲಿ ಲಾಭಕ್ಕಿಂತ ನಷ್ಟನೇ ಹೆಚ್ಚು. ಯಾಕಂದರೆ ಇದರಲ್ಲಿರುವಂತಹ ಸ್ಯಾಚುರೇಟೆಡ್ ಕೊಬ್ಬಿನಿಂದ ಅತ್ಯಗತ್ಯವಾದ ಕೊಬ್ಬು ನಮ್ಮ ದೇಹದಲ್ಲಿ ಹೆಚ್ಚಾಗಿ ಕೆಟ್ಟ ಕೊಲೆಸ್ಟ್ರಾಲ್ ಅಂತೀವಲ್ಲ ಹಾಗೆ ಆ ಕೊಲೆಸ್ಟ್ರಾಲ್ ಹೆಚ್ಚಾಗಿ ನಮ್ಮ ದೇಹದ ತೂಕನ ಹೆಚ್ಚಿಸುತ್ತೆ, ಹೆಚ್ಚಿಗೆ ಮಾಡುತ್ತೆ. ಹಾಗಾಗಿ ನಾವು ಈ ಚರ್ಮರಹಿತ ಕೋಳಿಯನ್ನು ಮಾತ್ರ ನಾವು ಸೇವಿಸಬೇಕು. ಹಾಗಾಗಿ ನಾನು ಹೇಳೋದೇನೆಂದರೆ, ವಿತೌಟ್ ಸ್ಕಿನ್ ಚಿಕನ್ನ ನೀವು ಉಪಯೋಗಿಸಿ. US ಕೃಷಿ ಅಧಿಕಾರಿಗಳ ಪ್ರಕಾರ 100 ಗ್ರಾಂ ಚಿಕನ್ನಲ್ಲಿ 143 ಕ್ಯಾಲೋರೀಸ್ ಮತ್ತು 24.11 gram protein, 2.68 carbohydrate, 3.12 gram fat. ಇದನ್ನು ನಿಮ್ಮ ಮೈಂಡಲ್ಲಿ ಫೀಡ್ ಮಾಡ್ಕೋಬೇಡಿ, ಆಯಿತಾ? ಹಾಗೆ ವಿತೌಟ್ ಸ್ಕಿನ್ ಆರೋಗ್ಯಕ್ಕೆ ಒಳ್ಳೆಯದಾ? ಹೌದು ಸ್ನೇಹಿತರೆ, ವಿತೌಟ್ ಸ್ಕಿನ್ನಲ್ಲಿ ನಮಗೆ ಬೇಕಾಗಿರುವಂತಹ ಗುಡ್ ಫ್ಯಾಟ್ ಇರುತ್ತೆ. ಹೊರಗಡೆ ಸ್ಕಿನ್ನ ತೆಗೆದ್ಬಿಟ್ಟಿರ್ತೀವಿ, ಸ್ಯಾಚುರೇಟೆಡ್ ಫ್ಯಾಟ್. ಹಾಗಾಗಿ ನಮಗೆ ಗುಡ್ ಫ್ಯಾಟ್, ಫ್ಯಾಟ್ ರೇಟ್ ಕಡಿಮೆ ಇರುತ್ತೆ, ಗುಡ್ ಫ್ಯಾಟ್ ಇರುತ್ತೆ. ಇದು ನಮ್ಮ ದೇಹಕ್ಕೆ ಆಲ್ಮೋಸ್ಟ್ ಉಪಯೋಗ ಆಗತ್ತೆ. ಹಾಗೆ ಇದರಲ್ಲಿರುವಂತಹ ಕಾರ್ಬೋಹೈಡ್ರೇಟ್ಗಳು ಇವೆಲ್ಲ ನಮಗೆ ತುಂಬ ಉಪಯೋಗ ಆಗುತ್ತೆ ಸ್ನೇಹಿತರೆ. ನಾನು ಸಜೆಸ್ಟ್ ಮಾಡೋದಂದರೆ ವಿತೌಟ್ ಸ್ಕಿನ್ನೇ ಉಪಯೋಗಿಸಿ ನೀವು.
ವಿಟಮಿನ್ಸ್ ಮತ್ತು ಖನಿಜಗಳು. ಹೌದು ಸ್ನೇಹಿತರೆ, ಇದರಲ್ಲಿ ವಿಟಮಿನ್ಸ್ ಮತ್ತು ಖನಿಜಗಳು ನಮ್ಮ ದೇಹಕ್ಕೆ ಬೇಕಾಗಿರುವ ಹಾಗೆ ಅವಶ್ಯಕತೆಗೆ ಬೇಕಾಗಿರುವಷ್ಟು ಇವೆ. B3, B6 ಮತ್ತು B12 ಹಾಗೂ ಒಮೆಗಾ ಹಾಗೂ ಜಿಂಕ್ ಮತ್ತು ಸತುವಿನಂತಹ ಅಂಶಗಳು ಚಿಕನ್ನಿನಲ್ಲಿ ಹೇರಳವಾಗಿದೆ. ಸ್ನಾಯುಗಳ ಬೆಳವಣಿಗೆ ಮತ್ತು ನಿರ್ವಹಣೆ. ಹೌದು ಸ್ನೇಹಿತರೆ, ನೀವೇನಾದರೂ ವರ್ಕೌಟ್ ಮಾಡ್ತಿದ್ರೆ, ಜಿಮ್ಮಿಗೆ ಹೋಗ್ತಿದ್ರೆ ಚಿಕನ್ನ ಪ್ರೋಟೀನ್ ಐಟಮ್ ಆಗಿ ಸೇವಿಸಬಹುದು. ಯಾಕಂದರೆ ನೀವು ವರ್ಕೌಟ್ ಮಾಡಿದಾಗ ನಮ್ಮ ಮಸಲ್ಸ್ ಬಿಲ್ಡ್ ಮಾಡೋದಕ್ಕೆ ಬೇಕಾಗಿರುವಂತಹ ಪ್ರೋಟೀನ್, ಕಾರ್ಬೋಹೈಡ್ರೇಟ್ಗಳು ಇದರಲ್ಲಿ ಹೇರಳವಾಗಿದ್ದು ನಮ್ಮ ವರ್ಕೌಟಿಗೆ, ನಮ್ಮ ಮಸಲ್ಸ್ ಬಿಲ್ಡ್ ಮಾಡೋದಕ್ಕೆ ತುಂಬ ಸಹಾಯಕಾರಿಯಾಗತ್ತೆ. ಹಾಗೆ ಸ್ನೇಹಿತರೆ, ವೆಯ್ಟ್ ಮ್ಯಾನೇಜ್ಮೆಂಟ್, ನೀವು ತೂಕ ನಿರ್ವಹಣೆ, ತೂಕ ಕಡಿಮೆ ಮಾಡಬೇಕು ಅಂದರೆ ನಿಮ್ಮ ಫುಡ್ಡಲ್ಲಿ, ಡಯಟ್ ಫುಡ್ಡಲ್ಲಿ ಚಿಕನ್ನ ತೆಗೆದುಕೊಳ್ಳಿ. ಇದರಲ್ಲಿರುವಂತಹ ಪ್ರೋಟೀನಿಂದ ನಿಮ್ಮ ಹೊಟ್ಟೆ ತುಂಬಿದ ಅನುಭವ ಇರುತ್ತೆ. ಹೀಗಾಗಿ ನಿಮ್ಮ ತೂಕ ನಿರ್ವಹಣೆಗೆ ಸಹಕಾರಿಯಾಗುತ್ತದೆ. ಹೃದಯಕ್ಕೆ ಸಂಬಂಧಿಸಿದಂತೆ ಹೃದಯದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದರಲ್ಲಿರುವ ವಿಟಮಿನ್ B6 ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ನೀವು ವಿತ್ ಸ್ಕಿನ್ ಚಿಕನ್ ತಿನ್ನೋದ್ರಿಂದ ಸ್ನೇಹಿತರೆ, ರಕ್ತದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಹೆಚ್ಚಾಗಿ ನಿಮಗೆ ಹಲವಾರು ಸಮಸ್ಯೆಗಳು ಬರಬಹುದು. ಅದರಲ್ಲಿ ಹೃದಯದ ತೊಂದರೆ ಹೆಚ್ಚಾಗಬಹುದು ಮತ್ತು ಸ್ಟ್ರೋಕ್ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಹಾಗೂ ವಿತೌಟ್ ಸ್ಕಿನ್ ತಿನ್ನೋದ್ರಿಂದ ಒಳ್ಳೆ ಕೊಲೆಸ್ಟ್ರಾಲನ್ನು ನಾವು ನಮ್ಮ ದೇಹಕ್ಕೆ ತಗೊಳ್ತೀವಿ ಸ್ನೇಹಿತರೆ. ಹಾಗೂ ಅದರಲ್ಲಿ ಎದೆ ಭಾಗದಲ್ಲಿ ಲೋ ಫ್ಯಾಟ್ ಲೋ ಕ್ಯಾಲೋರಿ ಇರುತ್ತೆ ಸ್ನೇಹಿತರೆ. ಹಾಗೂ ಇದರಿಂದ ಇಮ್ಯುನಿಟಿ ಬೂಸ್ಟರ್ ಹೆಚ್ಚಿಸುತ್ತದೆ. ಹೌದು ಸ್ನೇಹಿತರೆ, ಇದರಲ್ಲಿರುವಂತಹ ಸತು ಮತ್ತು ಸೆಲೀನಿಯಂ ಎಂಬ ಅಂಶವು ನಮ್ಮ ಇಮ್ಯುನಿಟಿ ಬೂಸ್ಟರನ್ನು ಹೆಚ್ಚಿಸುತ್ತದೆ. ನಮಗೆ ಶೀತ, ಕೆಮ್ಮು ಈ ಥರ ನಮಗೆ ಹುಷಾರಿಲ್ಲದಾಗ ನಾವು ಚಿಕನ್ ಸೂಪ್ ಸೇವಿಸೋದರಿಂದ ನಮಗೆ ಎಷ್ಟೋ ರಿಲೀಫ್ ಆಗತ್ತೆ. ಹಾಗೂ ನಮ್ಮ ಮೆದುಳಿನ ಆರೋಗ್ಯಕ್ಕೆ ವಿಟಮಿನ್ B6 ನಮ್ಮ ಮೆದುಳಿನ ಆರೋಗ್ಯ ಮತ್ತು ನರಗಳ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತದೆ. ಚಿಕನ್ನನ್ನು ಸರಿಯಾಗಿ ಬೇಯಿಸದೆ ತಿನ್ನುವುದರಿಂದ ಆಗುವ ತೊಂದರೆಗಳೇನು? ಹೌದು ಸ್ನೇಹಿತರೆ, ಇದರಲ್ಲಿ ಸೆಲೋನಲ್, ಕ್ಯಾಪಿಲೋಬ್ಯಾಕ್ಟರ್, ಈ ಕೋಲಿಯನಂತಹ ಬ್ಯಾಕ್ಟೀರಿಯಾಗಳು ಆ ಮಾಂಸದಲ್ಲೇ ಉಳಿದು ನಮಗೆ ಹೊಟ್ಟೆ ಸಂಬಂಧಿತ ಕಾಯಿಲೆಗಳು ಬರಬಹುದು. ಈ ಕೋಳಿ ಸಾಕಾಣಿಕೆಯಲ್ಲಿದ್ದರೆ ನಿಮಗೆ ಅದರ ಬಗ್ಗೆ ತಿಳ್ಕೊಂಡಿದ್ರೆ AMR, anti microbial resistance ಅಂದರೆ ಆ್ಯಂಟಿಬಯೋಟಿಕ್ ವ್ಯಾಪಕವಾಗಿ ಬಳಸ್ತಾರೆ ಸ್ನೇಹಿತರೆ. ಯಾವ ಥರ ಅಂದರೆ ಆ ಕೋಳಿಗಳ ವೇಗ ಹೆಚ್ಚಿಸೋಕ್ಕೆ ಮತ್ತು ತೂಕ ಹೆಚ್ಚಿಸೋಕ್ಕೆ ಮತ್ತು ಅದರಲ್ಲಿರುವಂತಹ ರೋಗನ ತಡೆಯೋದಕ್ಕೆ. ಆದರೆ ಅದನ್ನು ತಿನ್ನೋ ಅಂತಹ ನಮಗೆ ಹಲವಾರು ರೀತಿಯಲ್ಲಿ ತೊಂದರೆಗಳು ಬರ್ತದೆ. ಯಾವ ರೀತಿಯಲ್ಲಿ ಅಂದರೆ, ಹೌದು ಸ್ನೇಹಿತರೆ, ಈ ಮಾಂಸವನ್ನು ಹೆಚ್ಚಾಗಿ ತಿನ್ನುವುದರಿಂದ ಆ್ಯಂಟಿಬಯೋಟಿಕ್ ನಿರೋಧಕತೆ ಬೆಳೆಯುತ್ತದೆ. ಹೌದು ಸ್ನೇಹಿತರೆ, ನಾವು ಚಿಕನ್ನ ಹೆಚ್ಚಾಗಿ ಉಪಯೋಗಿಸೋದ್ರಿಂದ ನಮ್ಮ ದೇಹದಲ್ಲಿ ಆ್ಯಂಟಿಬಯೋಟಿಕ್ ನಿರೋಧಕತೆ ಬೆಳೆಯುತ್ತದೆ. ಈ ಆ್ಯಂಟಿಬಯೋಟಿಕ್ ನಿರೋಧಕತೆ ಅಂದರೆ ಏನಪ್ಪಾ? ಹೌದು, ಈ ಮನುಷ್ಯ ಜಾಸ್ತಿ ಚಿಕನ್ ತಿನ್ನೋರಲ್ಲಿ ಅವ್ರೇನಾದರೂ ಸೋಂಕಿಗೊಳಗಾದರೆ ಅವರು ತಗೊಳ್ಳೋವಂತಹ ಆ್ಯಂಟಿಬಯೋಟಿಕ್ ಮತ್ತು ಟ್ಯಾಬ್ಲೆಟ್ಸ್ಗಳು ಅವರ ಆಪೋಸಿಟಾಗಿ ಕೆಲಸ ಮಾಡುತ್ತೆ. ಹೇಗೆ ಅಂದರೆ, ಈ ಆ್ಯಂಟಿಬಯೋಟಿಕ್ ನಿರೋಧಕತೆ ಬೆಳೆದಿರೋದ್ರಿಂದ ಆ ಸೋಂಕಿಗೆ ಕೊಡುವಂತಹ ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ಸ್ಗಳು ನಮಗೆ ಕೆಲಸ ಮಾಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ಈ ಚಿಕನ್ನನ್ನು ಮಿತವಾಗಿ ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ.